ಸರ್, ಇದು multi layer forming ಅಂತೇಳಿ ನಾವು ಶ್ರೀ Akash chaurasiya ಅವರದ್ದು ಮಧ್ಯಪ್ರದೇಶದಲ್ಲಿ ಹೋಗಿ ಎಲ್ಲ ನೋಡ್ಕೊಂಡು ಬಂದ ಮಾಡಿದ್ದೇವೆ ಸರ್. multi layer forming ಏನಪ್ಪ ಅಂತಂದ್ರೆ, ಕಡಿಮೆ ಜಾಗದಾಗ, ಈಗ ನಾವು ಬೆಂಗಳೂರಂಥ ಸಿಟಿ ಆಗಲಿ, ಮುಂಬೈಂಥ ಸಿಟಿ ಆಗಲಿ, ಕಡಿಮೆ ಜಾಗ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಾರೆ, ಇಪ್ಪತ್ತು ಅಂತಸ್ತು ಮೂವತ್ತು ಅಂತಸ್ತು. ಆ ಥರ ಕಡಿಮೆ ಜಾಗನ್ಯಾಗ ಜಾಸ್ತಿ ಇನ್ಕಮ್ ಬರುವಂಥದ್ದು ಒಂದು ಇದು multi layer forming ಅಂತೇಳಿ. ಮಲ್ಟಿ ಲೇಯರ್ ಅಂತಂದ್ರೆ ಕೆಲವೊಬ್ರು ಏನಂತಾರೆ, ಮಲ್ಟಿ ಕ ಬೇರೆ ಬೇರೆ ಬೇಸರ, ಈಗ ಇದ್ರೊಳಗೆ ಅಡಿಕೆ ಒಳಗೆ ತೊಗರಿ ಬೆಳೆದು, ತೊಗರಿ ಒಳಗೆ ಅರ್ಶಿಣ ಬೆಳೆದು, ಅದು ಮಲ್ಟಿ ಕ್ರಾಫ್ಟಿಂಗ್ ಆಗ್ತದೆ. ಮಲ್ಟಿ ಲೇಯರ್ ಏನಪ್ಪ ಅಂತಂದ್ರೆ ಸರ, ಈ ಮಲ್ಟಿ ಲೇಯರ್ ಅಂದ್ರೆ ಒಂದೇ ಜಾಗ, ಈಗ ಒಂದು ಅರ್ಧ ಎಕರೆ ಜಾಗದ ಒಳಗೆ ನಾವು ಮೂರರಿಂದ ಐದು ಐದು ಬೆಳೆ ತೆಗಿತಾರೆ. ನಾವು ಸದ್ಯಕ್ಕೆ ಮೂರು ಥರ ಬೆಳೆ ಮಾಡೀವಿ ರೀ. ಮೂರು ಥರ ಬೆಳೆ ಯಾವ ಥರ ಅಂತಂದ್ರೆ, ಇಲ್ಲಿ ಕೆಳಗಡೆ ನೋಡಿರಿ ಸರ, ಇಲ್ಲಿ ಇಲ್ಲಿ ತೋರಿಸ್ರಿ. ಇದು ಮೂಲಂಗಿ ಮಾಡೀವ್ರಿ ಸರ್. ಇದು ಮೂಲಂಗಿ. ಮೂಲಂಗಿ ಆದ್ಮ್ಯಾಗ ಇದು ಟಮಾಟ್ರ್ ಮಾಡಿದ್ದೀವಿ. ಟಮಾಟಿ ಇಲ್ಲಿ ಈ ಥರ ಕಟ್ಕೊಂಡು ಟಮಾಟಿ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಮೇಲ್ಗಡೆ ಹಾಗಲಕಾಯಿ ಮಾಡೀವ್ರಿ ಸರ್. ಈ ಕಡೆ ಇದನ್ನು ಹಾಗಲಕಾಯಿ ಮಾಡೀವಿ. ಯಾಕೆ ಈ ಥರ ಮಾಡಿದೇವೆ ಅಂತಂದ್ರೆ ಸರ, ನಮ್ಗೆ ಇದರಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಅದ. ಏನು ಬೆನಿಫಿಟ್ ಅಂತಂದ್ರೆ, ನಮ್ಮದು ಫಸ್ಟ್ನೇದು ಇದು ನಮ್ಗೆ ಈ ಜಾಗ ಕಡಿಮೆ ಆಗ್ತದೆ. ಜಾಗ ಕಡಿಮೆ ಕಡಿಮೆ ಜಾಗದಾಗ ಮೂರು ಥರ ಬೆಳೆ ತೆಗಿತೇವೆ. ಎಲ್ಲರಿಗಿಂತ ಲಾಭ ಏನಪ್ಪ ಅಂತಂದ್ರೆ, ನಮ್ಗೆ ಕಡಿಮೆ ನೀರು. ಈಗ ಸದ್ ನೋಡ್ರಿ, ಒಂದು ಮೂಲಂಗಿ ಇರ್ತದೆ, ಮಿನಿಮಮ್ ಅಂದ್ರೆ ಒಂದು ಗೇಣ್ ತನಕ ಅದು ತನ್ನ ಈ ಬ ಒಳಗೆ ಇಳಿತದ ಅದು. ಆಮೇಲೆ ಅದ್ರ ಮ್ಯಾಗ ನಾವು ಮೆಂತ್ಯ ಆಗಲಿ ಕೊತ್ತಂಬರಿ ಆಗಲಿ ಬೆಳೆದ್ರು ಅದರಿಂದ ಎರಡರಿಂದ ಎರಡೂವರೆ ಇಂಚ್ ತನಕ ಅದ್ರ ಬೇರುಗಳು ಇರ್ತದೆ. ಭಾಳ ಅಂದ್ರೆ ಇಷ್ಟು ಬೇರು ಇರ್ತದೆ. ಆಮೇಲೆ ಇವು ಟಮಾಟಿ ತೊಗೊರಿ, ಯಾವುದೇ ತೊಗೊರಿ, ಒಂದು ಫೂಟ್ಗಿಂತ ತೆಳಗೆ ಯಾವುದೂ ಇಳಿಯಂಗಿಲ್ಲ. ಈಗ ನಾವು ಹನಿ ಹನಿ ನೀರು ಬಿಡೋದ್ರಿಂದ ಈಗ ಸದ್ ನೋಡಿರಿ, ಈಗ ಒಂದೊಂದು ಫೂಟಿಗೆ ದೀಡ್ ದೀಡ್ ಫೂಟಿಗೆ ಅಥವಾ ಒಂದು ಫೂಟ್ಗಿಂತ ಕಡಿಮೆಗೆ ನಮ್ಗೆ ಇದು ಡ್ರಿಪ್ಪಿನ ಹೋಲ್ ಇರ್ತದೆ. ಆ ಹೋಲ್ ಒಳಗೆ ನೀರು ಬಿದ್ದಂಥ ನೀರು ಎಷ್ಟೋ ನಾವು ನೈಂಟಿ ಪರ್ಸೆಂಟೇಜ್ ನೀರೆಲ್ಲ ವ್ಯರ್ಥ ಮಾಡ್ಲಕತ್ತೀವಿ ರೀ. ನೈಂಟಿ ಪರ್ಸೆಂಟೇಜ್ ನೀರು ವ್ಯರ್ಥನ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಏನು ಮಾಡ್ತೀವಿ ಅಂದ್ರೆ ರೀ, ಈ ನಮ್ಮ ಮೂಲಂಗಿ ಹಾಕೋತದ. ಮೂಲಂಗಿ ಜೊತೆಗೆ ನಾವು ಲೀಫಿ ವೆಜಿಟೇಬಲ್ ಅಂತ ನಾವು ಈ ಏನು ಬರ್ತದಲ್ಲ, ಲೀಫಿ ವೆಜಿಟೇಬಲ್ ಯಾವ್ದಂದ್ರೆ ರೀ, ಮೆಂತ್ಯ ಬರ್ತದ, ಕೊತ್ತಂಬರಿ ಬರ್ತದ, ಮತ್ತು ಈ ಪಾಲಕ್ ಬರ್ತದ. ನಮ್ಗೆ ಈ ಮಲ್ಟಿ ಲೇಯರ್ ಮಾಡೋ ಫಸ್ಟ್ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಗೆ ವರ್ಷನಿಟ್ಲೆ ಕಾಯೋದು ಬೇಕಾಗಿಲ್ಲ. ಹದಿನೈದು ದಿನ ಹಿಡ್ಕೊಂಡು ನಮ್ಗೆ ಇನ್ಕಮ್ ಸ್ಟಾರ್ಟ್ ಆಗಬೇಕು. ರೈತರು ಏನು ಮಾಡಿಬಿಡ್ತಾರೆ ಅಂದ್ರೆ, ವರ್ಷಾನುಗಟ್ಲೆ ಕಾಯ್ಕೋತ ಕೊಡ್ತಾರೆ. ಈಗ ಸದ್ಯ ನಾವು ಯಾವುದೋ ಹಾಗಲಕಾಯಿ ಮಾಡಿದ್ರು ಮೂರು ತಿಂಗಳ ತನಕ ಕಾಯಬೇಕು, ಹಂಗಿಲ್ಲ ರೀ. ಫಸ್ಟ್ ಇದನ್ನು ರೆಡಿ ಬೆಡ್ ರೆಡಿ ಮಾಡಿದ್ಮ್ಯಾಗ ನಾವು ಏನು ಮಾಡ್ತೇವೆ ಅಂದ್ರೆ ರೀ, ಹದಿನೈದು ದಿನದ ಒಳಗೆ ಬೆಳೆ ಬರುವಂಥ ಯಾವುದು ಬರ್ತದೆ ಅಂತಂದ್ರೆ ರೀ, ನಮ್ಗೆ ಈ
ಮೆಂತ್ಯ ಕೊತ್ತಂಬರಿ.
ಮೆಂತೆ ಕೊತ್ತಂಬರಿ ಇವೆಲ್ಲ ಲೀಫಿ ವೆಜಿಟೇಬಲ್ ಸ್ಟಾರ್ಟ್ ಆಗಿಬಿಡ್ತದೆ.
ಒಂದು ತಿಂಗಳದಾಗ ಮೂಲಂಗಿ.
ಒಂದು ತಿಂಗಳದಾಗ ದೀಡ್ ತಿಂಗಳದಾಗ ಮೂಲಂಗಿ ಸ್ಟಾರ್ಟ್ ಆಗ್ತದೆ.
ದೀಡ್ ಎರಡನೇ ತಿಂಗ್ಳಕ್ಕೆ ಹಾಗಲಕಾಯಿ.
ಹ್ಞೂ ಎರಡನೇ ತಿಂಗ್ಳಕ್ಕೆ ಹಾಗಲಕಾಯಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಕಂಟಿನ್ಯೂ ಇನ್ಕಮ್ ಸ್ಟಾರ್ಟ್ ಆಗ್ಬೇಕಂತ ಅನ್ನೋ ಉದ್ದೇಶದಿಂದ ಮಲ್ಟಿ ಲೇಯರ್ ಇವು ಆಕಾಶ ಶ್ರೀ ಆಕಾಶ ವರ್ಷ ಅವ್ರು ಮಾಡಿದಾರೆ. ನಾವು ಇದ್ರೊಳಗೆ ನೈಂಟಿ ನೈನ್ ಪರ್ಸೆಂಟೇಜ್ ಎಲ್ಲ ಸಕ್ಸಸ್ ಆಗಿದ್ದೇವೆ ರೀ. ಮತ್ತು ಇದರಿಂದ ನಮ್ಗೆ ಎಲ್ಲರಿಗಿಂತ ಇನ್ನೊಂದು ಉಪಯೋಗ ಏನಪ್ಪ ಅಂತಂದ್ರೆ, ನಮ್ಗೆ ಕಡಿಮೆ ಔಷಧ ಒಳಗೆ, ಕಡಿಮೆ ಗೊಬ್ಬರ ಒಳಗೆ ಮತ್ತು ಕಡಿಮೆ ನೀರಿನಾಗ ಜಾಸ್ತಿ ಇನ್ಕಮ್ ಬರ್ತದೆ. ಈ ಸದ ನಾವು ಯಾವುದೇ ಒಂದು ಬೆಳೆಗೆ ನಾವು ಔಷಧ ಡ್ರಿಪ್ನಾಗ ಒತ್ತಿಸ್ಬೇಕಾಗಿತ್ತಂದ್ರೆ ಆ ಬೇರಿಗೆ ಮಾತ್ರ ಹೋಗಿ ಏನು ಬೀಳಲ್ಲ. ಯಾಕಂದ್ರೆ ನಡು ಸೆಂಟ್ರದಾಗ ಎಲ್ಲ ಕಸ ಗಿಸ ಎಲ್ಲ ಇರ್ತದೆ. ಹಿಂಗಾಗಿ ಆ ಕಸಕ್ಕೆ ಎಲ್ಲ ಹೆಚ್ಚು ಕಮ್ಮಿ ಗೊಬ್ಬರ ಹೋಗಿ ಗೊಬ್ಬರ ನೈಂಟಿ ಪರ್ಸೆಂಟ್ ಗೊಬ್ಬರ ಇರ್ತಕ್ಕಂಥ ಹತ್ತು ಪರ್ಸೆಂಟ್ ಮಾತ್ರ ಗೊಬ್ಬರ ಗಿಡಗಳಿಗೆ ತಗೋತದ. ಅದರ ವಿಷಯದಿಂದ ನಾವು ಇದನ್ನು ಮಾಡೋ ಉದ್ದೇಶದಿಂದ ಉದ್ದೇಶ ಏನಪ್ಪ ಅಂತಂದ್ರೆ ನಮಗೆ ಕಡಿಮೆ ಜಾಗನಾಗ ಜಾಸ್ತಿ ಇನ್ಕಮ್ ಆಗುವಂಥದ್ದು ಒಂದು ಪ್ರೊಸೆಸ್ಸಿಗೆ. ಈಗ ಹದಿನೈದು ದಿನದ ಹಿಡ್ಕೊಂಡು ನಾವು ಈ ಕೊತ್ತಂಬರಿ ಬೆಳಿತೇವೆ ತಂದೀವಿ ಅಂದ್ರಲ್ಲ, ಈಗ ನಮ್ಮ ಬೀಜ ಹಾಕಿದ ಮ್ಯಾಗ ನಾಲ್ಕು ಅಥವಾ ಐದು ದಿನಕ್ಕೆ ಈ ಮೆಂತೆ ಕೊತ್ತಂಬರಿ ಸ್ಟಾರ್ಟ್ ಆಗ್ತದೆ, ಬೆಳ್ಯಾಕೆ ಸ್ಟಾರ್ಟ್ ಆಗ್ತದೆ. ಅದು ನಮ್ಮ ಕೈಗೆ ಬರ್ಬೇಕಾದ್ರೆ ಮಿನಿಮಮ್ ಹದಿನೈದು ದಿನ ಬೇಕು. ಆ ಹದಿನೈದು ದಿನದ ಹಿಡ್ಕೊಂಡು ನಮ್ಗೆ ಮಿನಿಮಮ್ ಇಲ್ಲ ಅಂದ್ರೂ ಒಂದು ಒಂದು ತಿಂಗಳ ತನಕ ನಮ್ಗೆ ಇನ್ಕಮ್ ಸ್ಟಾರ್ಟ್ ಆಗಿಬಿಡ್ತೈತೆ ರೀ. ದಿನ ನಾವು ಒಂದು ನೂರು ಸೂಡ ದೋನ್ಶೆ ಸೂಡ ಹಿಂಗೆ ಹೋಗಿ ಮಾರ್ಕೆಟ್ ಮಾರ್ಕೊಂಡು ಬರ್ಕೂಡ್ದ ಒಂದು ತಿಂಗ್ಳು ಹೋಗ್ತದೆ. ಅಷ್ಟೊತ್ತಿಗೆ ನಮ್ದು ಯಾವುದು ಮೂಲಿಗೆ ಬಂದಿರ್ತದೆ ಸರ್.
ಮೂಲಂಗಿ. ಮೂಲಂಗಿ ಆದ ಬಳಿಕ
ಮೂಲಂಗಿ ಮೂಲಂಗಿ ಒಂದು ಕಿತ್ತು ಅದು ಸ್ಟಾರ್ಟ್ ಹರಿಗುಡ್ದ ನಮ್ದು ಹಾಗಲಕಾಯಿ ಬಂದಿತ್ತು.
ಹಾಗಲಕಾಯಿ.
ಅಂದ್ರೆ ರೊಟೇಷನ್ ಸರ್, ಇದು ರೊಟೇಷನ್ ಯಾವ ಥರ ಅಂದ್ರೆ ಒಂದು ಆಗಮನ ಮುಗಿಬೇಕು ಅನ್ಕೊಡ್ದ ಮತ್ತೊಂದು ಆಗಮನ ಸ್ಟಾರ್ಟ್ ಆಗಬೇಕು. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಹಾಗಲಕಾಯಿ ರೇಟ ಬೇಕಾದಂಥ ಸೀಸನ್ದಾಗ ಇದ್ರೂ ಸಹಿತ ಹತ್ತು ರೂಪಾಯಿ ಪಾವು ಕಿಲೋ ಅಂತ ಹೋಗೇ ಹೋಗ್ತದೆ, ನಲ್ವತ್ತು ರೂಪಾಯಿ ಕೆ ಜಿ ಹೋಗ್ತದೆ.
ನಲ್ವತ್ತು ರೂಪಾಯಿ ಕೆ ಜಿ.
ಒಂದು ಟ್ರೇಕ ಮಿನಿಮಮ್ ಏನೇ ರೇಟ್ ಇಲ್ಲ ಅಂದ್ರೂ ಆರುನೂರು ರೂಪಾಯಿಗೆ ಒಂದು ಟ್ರೇ ಸರ್. ಮಿನಿಮಮ್ ಇಲ್ಲಂದ್ರೆ ಹತ್ತರಿಂದ ಹದಿಮೂರು ಕಿಲೋ ಹದಿನಾಲ್ಕು ಕಿಲೋನು ಏರ್ತದೆ. ನಮ್ಮ ಮಿನಿಮಮ್ ಮಾರ್ಕೆಟ್ ರೇಟ್ ನಾವು ಕೊಟ್ಟು ಬಿಟ್ರೆ ಆರುನೂರು ರೂಪಾಯಿ ಟ್ರೇ ನಮ್ಗೆ ಹೋಗ್ತದೆ. ಮತ್ತು ಇದ್ರೊಳಗೆ ಇನ್ಕಮ್ ಎಷ್ಟು ಆಗ್ತದೆ, ಖರ್ಚು ಎಷ್ಟು ಆಗ್ತದೆ ಅಂತಂದ್ರೆ ನೋಡ್ರಿ ಸರ, ಒಂದು ಅರ್ಧ ಎಕರೆ ಒಳಗೆ ನಿಮ್ಗೆ ಏಳ್ನೂರು ಬಿದಿರು ಕೊಡ್ತಾವ. ಸಾಲದಿಂದ ಸಾಲಿಗೆ ನಮ್ಗೆ ನೋಡ್ರಿ ಐದು ಫುಟು ಬರ್ತದ, ಆರು ಫುಟ್ನು ಬರ್ತದ. ನಮ್ಗೆ ಅನುಕೂಲ ತಕ್ಕಂತ ಇಟ್ಕೋಬೇಕು. ಮಿನಿಮಮ್ ಎಲ್ಲೈತಂದ್ರೂ ಐದು ಫುಟ್ ಇದು ಇದು ಐದು ಆರು ಇದು ಪರ್ಫೆಕ್ಟ್ ಮೆಥಡ್ ಸರ್.
ಐದು ಆರು.
ಯಾಕೆ ಐದು ಆರು ಅಂತಂದ್ರೆ ನಮ್ಮ ನಾಳೆ ಬೆಳ್ಳಿ ಜಾಸ್ತಿ ಆಗಿ ಕೆಳಗೆ ಹಿಂಗೆ ಗಾಳಿ ಹೆಚ್ಚ ಕಮ್ಮಿ ಆದ್ರೂ ಸಹಿತ ಹಿಂಗೆ ಇದು ಆಗಂಗಿಲ್ಲ. ಇದು ಏನು ಕಿ ತಂತಿ ಇದು ಆಗಲಿ ಚಾಪರ್ ಬೀಳಲ್ಲ ಸರ್. ಅದರ ದೇಶದಿಂದ ನಾವು ಐದು ಆರು ಮಾಡ್ಕೊಂಡೀವಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇದ್ರೊಳಗೆ ಇನ್ಕಮ್ ಎಷ್ಟಾಗ್ತದ ಅಂತಂದ್ರೆ ನಮ್ಗೆ ಈಗ ಏಳ್ನೂರು ಬಿದ್ರಿ ಸರ್. ಏಳ್ನೂರು ಬಿದ್ರತ್ತಂದ್ರೆ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಲಕ್ಷ ರೂಪಾಯಿ ಖರ್ಚು ಅನ್ಕೋರಿ. ಎಲ್ಲ ಬತ್ತು, ತಂತಿ ಬತ್ತು, ಬಿದಿರು ಬತ್ತು, ಎಲ್ಲ ಬತ್ತು, ಒಂದು ಲಕ್ಷ ರೂಪಾಯಿ ಖರ್ಚು ಬಂತು. ಇದ್ರೊಳಗೆ ಇನ್ಕಮ್ ಏನು ಬ ಆಕತ್ತೆ ಅಂತಂದ್ರೆ ಫಸ್ಟೇ ನೋಡ್ರಿ ನಾವು ಮೆಂತೆ ಕೊತ್ತಂಬರಿ ಹಾಕಿರ್ತೇವೆ ರೀ. ನಮ್ಗೆ ಹಿಂಗೆ ಶಂಬರ್ ಬೆಡ್ ಅದಾವ್ರಿ ನಮ್ಮ ಇವು. ಸ್ವಲ್ಪ ಹಿಂಗೆ ಶಂಬರ್ ಫೂಟ್ ಅದ, ಹಿಂಗೆ ಶಂಬರ್ ಬೆಡ್ ಮಾಡ್ಕೊಂಡೇನಿ ರೀ. ಶಂಬರ್ ಬೆಡ್ ಅಂತಂದ್ರೆ ಐವತ್ತು ಬೆಡ್ ಮೆಂತೆ ಹಾಕ್ಯವ್ರಿ, ಐವತ್ತು ಬೆಡ್ ಕೊತ್ತಂಬರಿ ಹಾಕ್ಯವ್ರಿ. ಮೆಂತೆ ಬರ್ಗುಡ್ದ ನಮ್ಗೆ ಕೊತ್ತಂಬರಿ ಚಿಗಿತ್ ಬಿಡ್ತೈತೆ ರೀ. ನಮ್ಗೆ ಏನೇ ಇಲ್ಲ ಅಂದ್ರೂ ಮೆಂತೆ ಮಿನಿಮಮ್ ಇಲ್ಲ ಅಂತಂದ್ರು ನಾವು ಹತ್ತು ರೂಪಾಯಿಗೆ ಎರಡು ಸೂಡ್ ಮಾರಿದ್ರು ಸಹಿತ ಸರ್ ಮೆಂತೆದ ಒಂದು ಹತ್ತು ಸಾವಿರ ರೂಪಾಯಿ ಸಿಕ್ಕೇ ಸಿಗ್ತೈತೆ ರೀ. ಕೊತ್ತಂಬ್ರಿದು ಇಲ್ಲ ಅಂತಂದ್ರೂ ಹತ್ತು ರೂಪಾಯಿಗೆ ಐದು ಸೂಡು ಮಾಡಿದ್ರು ಹತ್ತು ಸಾವಿರ ರೂಪಾಯಿ ಕೊತ್ತಂಬರಿ ಸಿಗ್ತದೆ ಸರ್. ಹಿಂಗೆ ಶಂಬರ್ ಫೂಟ್ ಅದ, ಹಿಂಗೆ ನಮ್ಗೆ ಐದು ಫೂಟ್ ಅದ. ನಮ್ಮ ಮಿನಿಮಮ್ ಇಲ್ಲ ಅಂತಂದ್ರೂ ಗೇನಿಗೆ ಒಂದೊಂದು ಬೇಡ, ಫೂಟಿಗೆ ಒಂದೊಂದು ನಾವು ಅರ್ಧ ಫೂಟಿಗೆ ಒಂದೊಂದು ನಾವು ಮೂಲಂಗಿ ಹಾಕಿದ್ರು ಸಹಿತ ಒಂದು ಬೆಡ್ಡದಿಂದ ಎರಡು ಎರಡು ನೂರು ಮೂಲಂಗಿ ತೆಗಿತು ಅಂತ ತಿಳ್ಕೊಳ್ರಿ ನೀವು. ಸುಮ್ಮ ಅಂದಾಜು ಹೇಳ್ತೀನಿ, ಎರಡು ನೂರು ಮೂಲಂಗಿ ಶಂಬರ್ ಪೂ ಶಂಬರ್ ಬೆಡ್ ಅದಾವ್ರಿ. ಶಂಬರ್ ಬೆಡ್ ಅಂದ್ರೆ ನೂರು ಬೆಡ್ಡಿಗೆ ಇಪ್ಪತ್ತು ಸಾವಿರ ಮೂಲಂಗಿ ಬಂದು ರೀ. ನಮ್ಗೆ ಮಾರ್ಕೆಟ್ ರೇಟ್ ಈಗ ರೇಟ್ ನಡೆದೈತ್ರಿ ಸರ್ ಹದಿನೈದು ರೂಪಾಯಿಗೆ ಎರಡು ಅದ. ನಮ್ಗೆ ಏನೂ ಬೇಡ ಸರ್, ಒಂದು ರೂಪಾಯಿಗೆ ಒಂದು ಮೂಲಂಗಿ ಹಿಡಿದ್ರು ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಮೂಲಂಗಿ ಬತ್ತು, ಹತ್ತು ಸಾವಿರ ರೂಪಾಯಿ ಕೊತ್ತಂಬರಿ ಬತ್ತು, ಹತ್ತು ಸಾವಿರ ರೂಪಾಯಿ ಮೆಂತೆ ಮೆಂತೆ ಬತ್ತು, ನಲ್ವತ್ತು ಸಾವಿರ ರೂಪಾಯಿ ಆಯ್ತು ಸರ್.
ನಲ್ವತ್ತು ಸಾವಿರ ರೂಪಾಯಿ.
ಇದು ಎಷ್ಟು ಜಸ್ಟ್ ಬರೀ ಒಂದು ತಿಂಗಳ ಒಳಗೆ, ತಿಂಗಳಂದ್ರೆ ಎರಡು ತಿಂಗಳೊಳಗೆ. ಆ ಎರಡು ತಿಂಗಳು ಅನ್ಗುಡ್ದ ನಮ್ದು ಟಮಾಟಿ ಬರ್ತದೆ ಸರ್. ಈ ಟಮಾಟಿ ಮಿನಿಮಮ್ ಎಲ್ಲಂದ್ರು ಈಗಿನ ರೇಟ್ ನಮಗೆ ಆದ್ರಿ ಸರ್ ಒಂದು ಟ್ರೇಕ ಹನ್ನೆರಡು ನೂರು ರೂಪಾಯಿ ಅದ. ಬ್ಯಾಡಪ್ಪ ನಾವು ಕೂತ್ಕೊಂಡು ಮಾಡಿದ್ರು ಸಹಿತ ಎಂಬತ್ತು ರೂಪಾಯಿ ಕಿಲೋ ಹೋಗ್ತದೆ. ನಾವು ಮಿನಿಮಮ್ ಇಲ್ಲ ಅಂತಂದ್ರೆ ಒಂದು ವಾರದಾಗ ನಮ್ಗೆ ಒಂದು ಐವತ್ತು ಟ್ರೇ ಅಂತೂ ಹೊಂಡೆ ಹೊಂತಾವೆ ಸರ್. ಐವತ್ತು ಟ್ರೇ ಹಿಡ್ಕೋರಿ ಒಂದು ವಾರದಾಗ, ಅಂದ್ರೆ ಒಂದು ದಿನ ಬಿಟ್ಟು ಅಥವಾ ಎರಡು ದಿನ ಬಿಟ್ಟು ವಾರದಾಗ ಮೂರು ಸರನೇ ಹಿಡ್ಕೋರಿ ಸರ್ ನೀವು. ವಾರದಾಗ ಮೂರು ಸರ ಅಂತಂದ್ರೆ ಒಂದು ಸರ್ತಿ ನಾವು ಮಿನಿಮಮ್ ಇಲ್ಲಂದ್ರೂ ಒಂದು ಇಪ್ಪತ್ತು ಟ್ರೇ ಹರಿತೀವಿ ರೀ. ಇಪ್ಪತ್ತು ಟ್ರೇ ಒಳಗೆ ಅದನ್ನು ಚಾಟ್ನಿ ಮಾಡಿ ತೆಗಿತೀವಿ ಸರ್. ದೊಡ್ಡ ಕಾಯಿ ಸಣ್ಣ ಕಾಯಿ ಚಾಟ್ನಿ ಮಾಡಿ ತೆಗಿತೇವೆ ರೀ. ಚಾಟ್ನಿ ಮಾಡಿ ತೆಗೆದ್ರಂದ್ರೆ ಏನಾಗ್ತತೆ, ಬೇರೆ ಬೇರೆ ರೇಟ್ ಸಿಗ್ತದೆ ಸರ್. ಈಗ ಸದ್ದು ಒಂದಕ್ಕೆ ಹನ್ನೆರಡು ನೂರು ಫಸ್ಟ್ ನಂಬರ್ ಒನ್ ಕ್ವಾಲಿಟಿ ಹನ್ನೆರಡು ನೂರು ರೂಪಾಯಿ ರೇಟ್ ಸಿಕ್ತಂದ್ರೆ ನಂಬರ್ ಟೂ ಕ್ವಾಲಿಟಿಗೆ ಎಂಟುನೂರು ಸಿಗ್ತದೆ, ನಂಬರ್ ತ್ರೀ ಕ್ವಾಲಿಟಿಗೆ ನಮ್ಗೆ ಐದುನೂರು ರೂಪಾಯಿ ಆದ್ರೂ ಸಿಕ್ಕೇ ಸಿಗ್ತದೆ. ಈಗ ನಾವು ಐವತ್ತು ಟ್ರೇ ಬೇಡ ಸರ್, ಮೂವತ್ತು ಟ್ರೇ ಹಿಡ್ಕೊಳ್ರಿ. ಮೂವತ್ತು ಟ್ರೇ ಒಳಗೆ ನಮ್ದು ನಂಬರ್ ಒನ್ ಕಾಯಿ ಹತ್ತು ಇಪ್ಪತ್ತು ಟ್ರೇ ಹೊಂಟ ಹೊಂದ್ರು ಸಹಿತ ಸಾವಿರ ರೂಪಾಯಿಗೆ ಒಂದು ಟ್ರೇ ಹೋದ್ರೂ ಸಹಿತ ಎಷ್ಟು ಆಯ್ತು ಸರ್? ಇಪ್ಪತ್ತು ಟ್ರೇ ಇಂಟು ಸಾವಿರ ರೂಪಾಯಿ ರೀ. ಇಪ್ಪತ್ತು ಸಾವಿರ ಅಂತೂ ನಮ್ಗೆ ಐದುನೂರು ರೂಪಾಯಿ ರೇಟ್ ಸಿಕ್ಕೇ ಸಿಗ್ತದೆ. ಐದುನೂರು ಇಂಟು ಒಂದು ಹತ್ತು ಟ್ರೇ ಹಿಡ್ಕೊರಿ, ಐದು ಹತ್ತಿಲ್ಲ ಐವತ್ತು ಅಂದ್ರೆ ಐದು ಸಾವಿರ ರೂಪಾಯಿ ಆಯಿತು. ನಮ್ಗೆ ಒಂದು ಸರ್ತಿ ವಾರದಾಗ ನಮಗೆ ಮಿನಿಮಮ್ ಇಲ್ಲ ಅಂತಂದ್ರೂ ಒಂದು ಐವತ್ತು ಟ್ರೇ ಹಿಡು ಐವತ್ತರಿಂದ ಅರವತ್ತು ಟ್ರೇ ಹಿಡಿದ್ರು ಸಹಿತ ನೋಡ್ರಿ ಒಂದು ಸರ್ತಿ ಹೋದಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ. ವಾರದಾಗ ಮೂರು ಸರ್ತಿ ಹೋಯ್ತೀವಿ ರೀ, ಎಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದೆ ಸರ್. ಒಂದು ವಾರಿಗೆ ಎಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಎಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ವಾರನಾಗ ಟಮಾಟಿ ನಾವು ತೆಗಿತೀವಿ ರೀ. ಅದು ಮಿನಿಮಮ್ ಅದು ಮಿನಿಮಮ್ ನಮ್ಮ ಟಮಾಟಿ ಬರೋದು ಯಾವುದೇ ಒಂದು ಟಮಾಟಿ ಆದ್ರೂ ಸಹಿತ ನಮಗೆ ಒಂದು ತಿಂಗಳು ಬರ್ಚಕ್ಕೆ ಒಂದು ತಿಂಗಳು ಕಾಯಿ ಹರ್ಸ್ಕೊತದ. ಅಂದ್ರೆ ಒಂದು ತಿಂಗಳ ಒಳಗೆ ನಾಲ್ಕು ವಾರ ಬರ್ತಾವ್ರಿ ಸರ್. ನಾಲ್ಕು ವಾರ ಅಂತಂದ್ರೆ ಒಂದು ವಾರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಆಯಿತು. ನಾಲ್ಕು ವಾರಿಗೆ ಎಷ್ಟಾಕತ್ತೆ ನೋಡ್ರಿ ಸರ್. ಬೇಡ ಎಪ್ಪತ್ತು ಸಾವಿರ ಹಿಡ್ಕೊಂಡ್ರು ಏಳು ನಾಲ್ಕಲೆ ಏಳೊಂದೇಳು ಏಳು ಒಂಬತ್ತು ಏಳಕ್ಕೆ ಇಪ್ಪತ್ತೆಂಟು ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಯ್ತು ಸರ್. ಅಂದ್ರೆ ಹತ್ತತ್ರ ಒಂದು ಮೂರು ಲಕ್ಷ ರೂಪಾಯಿ ಹಿಡ್ಕೋರಿ. ಬ್ಯಾಡಪ್ಪ ನಮ್ಗೆ ಏನೇ ರೇಟೇ ಇಲ್ಲ ತಂದ್ರೂ ಮಾತು ಹೇಳ್ತೇನೆ ಸರ್, ನಮ್ಗೆ ಏನೇ ರೇಟೇ ಇಲ್ಲ ತಂದ್ರೂ ಮಿನಿಮಮ್ ಎರಡು ಲಕ್ಷ ರೂಪಾಯಿ ಈ ಟಮಾಟಿ ಒಳಗೆ ನಮ್ಗೆ ಆರಾಮಾಗಿ ಸಿಕ್ಕೇ ಸಿಗ್ತದೆ. ಮೂರು ತಿಂಗಳದಾಗ ಐತೆ ಸರ್ ಇದು. ಮೂರು ತಿಂಗಳದಾಗ ಒಂದು ಫೀಲ್ಡ್ ಚೇಂಜ್ ಆಯ್ತು, ಒಂದು ವರ್ಷಕ್ಕೆ ನಾಲ್ಕು ಇದು ಆಗ್ತದೆ, ನಾಲ್ಕು ಫೀಲ್ಡ್ ಬರ್ತದೆ. ಬೇಡ ಅಂತೂ ನಾವು ಮೂರು ಫೀ ಇದು ಮಾಡಿದ್ದೀವಿ ರೀ. ಮೂರು ಮೂರು ತಿಂಗಳಿಗೆ ಒಂದೊಂದು ಫೀಲ್ಡ್ ಮಾಡ್ಕೋತಂದ್ರು ಸೈ ಅಂದರೂ ಸಹಿತ ಸರ ನಮಗೆ ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಪ್ರಾಫಿಟ್ ಆಗ್ತದೆ. ಇದು ಜಸ್ಟ್ ಬರೀ ಅರ್ಧ ಎಕರೆನೊಳಗೆ. ಈ ರೀತಿ ರೈತರು ಈ ಥರ ಬೇರೆ ಬೇರೆ ಥರ ಮಾಡ್ಕೊಂಡು ನಾವು ಈ ಹೆಚ್ಚಿನ ಆದಾಯ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಸರ್, ನಾವು ಯಾವುದೇ ಈ ಹೊರಗಡೆಯಿಂದ ಬಿ ಕೆಮಿಕಲ್ ಆಗಲಿ ಅಥವಾ ಗೊಬ್ಬರ ಆಗಲಿ ಫರ್ಟಿಲೈಸರ್ ಆಗಲಿ ಫಂಗಿಸೈಡ್ ಆಗಲಿ ಅಥವಾ ಹರ್ಬಿಸೈಡ್ ಆಗಲಿ ಏನೂ ನಾವು ತರಲ್ಲ ಸರ್. ಎಲ್ಲ ಮನೆಯೊಳಗೆ ಮಾಡ್ಕೋತೀವಿ. ಯಾವ ರೀತಿ ಮನೆಯೊಳಗೆ ಮಾಡ್ಕೋತೀವಿ ಅಂತಂದ್ರೆ ಸರ್, ನಮ್ಮ ಈ ಕನೇರಿ ಮಠದ ಅಪ್ಪರು ಅದಾರಲ್ಲ ಗುರುಗಳು, ಅವರು ಒಂದು ಈ ಅವ್ರದ್ದೆಲ್ಲ ಮಾರ್ಗದರ್ಶನದಿಂದ ಮತ್ತು ಈ ಶ್ರೀ ವರ್ತೂರ ನಾರಾಯಣ ರೆಡ್ಡಿ ಸರ್ ಮಾರ್ಗದರ್ಶನದಿಂದ ನಾವು ಮನೆಯೊಳಗೆ ಗೊಬ್ಬರ ತಯಾರು ಮಾಡ್ಕೋತೀವಿ. ಮನೆಯೊಳಗೆ ಯಾರು ಗೊಬ್ಬರ ಅಂದ್ರೆ ಸೋಯಾಬೀನ್ ಗೊಬ್ಬರ ಸರ್. ಆಮೇಲೆ ಜೀವಾಮೃತ ಮಾಡ್ಕೋತೀವಿ, ಡಿ ಕಲ್ಚರ್ ಮಾಡ್ಕೋತೀವಿ, ಗೋಕೃಪಾಮೃತ ಮಾಡ್ಕೋತೀವಿ. ಅದನ್ನು ಬಿಟ್ಟತ್ತಂದ್ರೆ ನಮ್ಗೆ ಈ ಊರ್ಜಾ ಶಕ್ತಿ ಯಾವುದೇ ಬೆಳೆಗಲ್ಲೂ ಊರ್ಜಾ ಶಕ್ತಿ ಬೇಕಾಗಿತ್ತಂದ್ರೆ ಸೋಯಾಬೀನ್ ಬೀಜ ಏನಿರ್ತದಲ್ಲ, ಸೋಯಾಬೀನ್ ಬೀಜ ನೆನೆ ಇಟ್ಟು ಅದನ್ನು ಎರಡು ದಿನ ನೆನೆ ಇಟ್ಟ ಮ್ಯಾಗ ಮಿಕ್ಸರ್ಗೆ ಹಾಕೊಂಡು ಒಂದು ವಾರ ನಾವು ಅದನ್ನು ಏರ್ ಟೈಟ್ ಮಾಡಿ ಕಟ್ಟಿಟ್ಟಿವಿ ಅಂದ್ರೆ sir pure urea D A P ಗೊಬ್ಬರ ತಯಾರಾಕತ್ತೆ. ಅದನ್ನು ನಾವು ಕೆಲವೊಂದು ಪ್ರಮಾಣ ಅದ, ಪ್ರಮಾಣದ ಹೊಡ್ಕೋತ ಸ್ಪ್ರೇ ಆಗಲಿ ಅಥವಾ ನಮ್ಮ ನೀರಾಗ ಒತ್ಸೋಕ್ಕಾಗಲಿ ಆ ರೀತಿ ಮಾಡ್ಕೋತಿರೋದ್ರಿಂದ ನಮ್ಗೆ ಊರ್ಜಾ ಶಕ್ತಿ ಅಂದ್ರೆ ಗಿಡದ ಉಟಾಣಿಕೆ ಜಾಸ್ತಿ ಆಗ್ತದೆ. ಆಮೇಲೆ ಇದಕ್ಕೆ ಯಾವುದಾದ್ರೂ ರೋಗ ಬತ್ತಂದ್ರೆ ನಾವು ಬೇವಿನ ಬೀಜದ ಹಿಂಡಿ ರೆಡಿ ಮಾಡಿ ಇಟ್ಟಿರ್ತೇವೆ ರೀ. ಆ ಬೇವಿನ ಬೀಜದ ಹಿಂಡಿ ಏನು ಇರ್ತದಲ್ಲ, ನೀರೊಳಗೆ ನೆನೆಸಿಟ್ಟಿರ್ತೇವೆ ಮಿಕ್ಸರ್ದಾಗ ಹಾಕಿ, ಅಥವಾ ನಾವು ಕಲ್ತೊಂದು ಸಣ್ಣಗೆ ಪುಡಿ ಮಾಡಿ ಅದನ್ನು ತಿಂಗಳಾನುಗಟ್ಲೆ ಇಟ್ಟಿರ್ತೀವಿ ಸರ್. ನಮ್ಗೆ ಯಾವಾಗ ಬೇಕೋ ಅವಾಗ ತೊಗೊಂಡು ಮಾಡ್ತೀವಿ. ಸಪೋಸ್ ಒಂದು ವೇಳೆ ನಮ್ಗೆ ಬೇವಿನ ಬೀಜ ಸಿಗ್ಲಿಲ್ಲಪ್ಪ ಅಂತಂದ್ರೆ ಬಡ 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 ಬೇವಿನಕಾಯಿ ಬಿ <clears throat> ಎಲೆ ಹರ್ಕೋತೀವಿ. ಎಲೆ ಹರಿದು ಮಿಕ್ಸರ್ದಾಗ ಹಾಕಿಡ್ತೀನಿ. ಹಾಕಿಟ್ಟು ಎರಡು ದಿನ ಅದನ್ನು ನೆನೆಸಿಟ್ಟಿವಿ ಅಂದ್ರೆ ನಾವು ಮೂರನೇ ದಿನಕ್ಕೆ ಅದು ರೆಡಿ ಆಗಿಬಿಡ್ತೈತೆ ನಮ್ಮದು ಏನದು ಇದು ಪೆಸ್ಟಿಸೈಡ್ ಅಂದರೆ ಈ ಕ ರೋಗನಾಶಕ ಅಂತೇಳಿ. ಮತ್ತು ಇನ್ನೊಂದು ಫಸ್ಟ್ನೇದು ನಮ್ಮ ರೈತರು ಏನು ಮಾಡ್ತಾರಂತಂದ್ರೆ ಯಾವುದೇ ಬೀಜ ತಂದು ಯಾವುದೇ ಅಗಿ ತಂದು ಗಬಕ್ನ ಹಚ್ಚಿ ಬಿಡ್ತಾರೆ. ನಾವು ಹೊಲ ರೆಡಿ ಮಾಡ್ಕೋಬೇಕು ಸರ್. ಹೊಲ ಯಾವ ರೀತಿ ರೆಡಿ ಮಾಡ್ಕೋಬೇಕಂತಂದ್ರೆ ಸರ್, ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾಯ್ತಂದ್ರೆ ತಳಪಾಯಿ ಗಟ್ಟಿ ಇರ್ಬೇಕಂತ ಹೇಳ್ತಾರೆ. ಆದ್ರೆ ನಾವೇನು ಮಾಡ್ತೀವಿ ಅಂತಂದ್ರೆ ನಾವು ಬಡ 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 ಕಟ್ರು ಹೊಡ್ಸಿ ಬಿಡೋದು, ಕಟ್ರು ಹೊಡ್ಸಿ ಮ್ಯಾಗ ನಾವು ಸಾಲು ಕೊರ್ಸಿ ಅದ್ರೊಳಗೆ ಬಿತ್ತಿ ಬಿಡೋದು, ಏನು ಬೇಕಾದ್ರೆ ಬೆಳೆ ಹಾಕಿದ್ರೆ ಹಂಗೆ ಬರಲ್ಲ ಸರ್. ನಾವು ಹೊಲ ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಒಂದು ಎಕರೆಗೆ ಮಿನಿಮಮ್ ಇಲ್ಲಾಂದ್ರೂ ನೂರು ಕಿಲೋ ಸುಣ್ಣ, ಐವತ್ತು ಕಿಲೋ ಬೇವಿನ ಹಿಂಡಿ ಹಾಕ್ಬೇಕು ಸರ್. ಯಾಕೆ ಬೇವಿನ ಹಿಂಡಿ ಮತ್ತು ಸುಣ್ಣ ಹಾಕ್ಬೇಕಂತಂದ್ರೆ ಈಗ ಹೊಲದೊಳಗೆ ಹಳಿವಾಗಿ ಈ ಸದ್ ಯಾವುದೇ ಒಂದು ಈಗ ನಾವು ಗೊಂಜಾಳ ಬೆಳೆದ ತಿಳ್ಕೊರಿ ನೀವು, ಆ ಗೊಂಜಾಳದ ನಾವು ಅವಶೇಷಗಳು ಉಳಿದಿರ್ತದ. ಆಮೇಲೆ ಗೊಂಜಾಳದಲ್ಲಿ ಇರೋದು ಭೂಮಿಯಾಗಿರುವಂಥ ಕೆಲವೊಂದು ಈ ಬ್ಯಾಕ್ಟೀರಿಯಾಗಳು ಇರ್ತಾವಲ್ಲ ಸರ್, ಈ ಫಂಗಿಸೈಡ್ ಉತ್ಪಾದನೆ ಮಾಡುವಂಥ ರೊಕ್ಕ ಅವು ತತ್ತಿ ಇಟ್ಟಿರ್ತಾವ. ನಾವು ನೆಕ್ಸ್ಟ್ ಯಾವುದಾದ್ರು ಬೀಜ ಹಾಕಿ ನೀರು ಬಿಟ್ಟು ಬೇಕಾದಾಗ ನೀರಿನ ಸಂಪರ್ಕ ಬಂದ ಮ್ಯಾಗ ಅವು ಮೊಟ್ಟೆ ಒಡೆದು ಆ ಬ್ಯಾಕ್ಟೀರಿಯಾಗಳು ಆ್ಯಕ್ಟಿವ್ ಆಗಿಬಿಡ್ತಾವೆ. ಹಿಂಗಾಗಿ ನಮ್ಗೆ ರೋಗ ಕಾಟ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ರೋಗ ಕಾಷ್ಟ ಸ್ಟಾರ್ಟ್ ಆಗಬಾರ್ದತ್ತಂದ್ರೆ ನಾವು ಸುಣ್ಣ ಮತ್ತು ಬೇವಿನ ಹಿಂಡಿ ಹೊಲದ ತುಂಬ ಹಿಂಗೆ ಎರಚಬೇಕು. ಅದನ್ನು ನಿಮ್ಗೆ ವಿಡಿಯೋ ನಮ್ಗೆ ಈ ಇದ್ರ ಮುಖಾಂತರ ನಿಮ್ಗೆ ನಾ ಯಾರು ಯಾವ ರೀತಿ ಎರಚಂಬುದು ನಿಮ್ಗೆ ವಿಡಿಯೋದಾಗ ಇದನ್ನು ತೋರಿಸ್ತೀನಿ, ನಾವು ಹೆಂಗೆ ಎರಚ್ಬೇಕಂತ ಅನ್ನೋದು. ಅದು ಎರಚೋದ್ರಿಂದ ಏನಾಕತ್ತ ಸರ್, ಸುಣ್ಣ ಅದು ಹೀಟ್ ಸರ್, ಕ್ಯಾಲ್ಸಿಯಂ ಅಂಶ. ಭೂಮಿಯಲ್ಲಿರುವಂಥ ಬೀಜಗಳು ಏನಿರ್ತಾವಲ್ಲ, ಈಗ ಸದ್ಯ ನಾವು ಬೇ ಇದ್ರ ಈಗ ಕೈಕಾಸು ಬೀಜ ಅಥವಾ ಕಸದ ಬೀಜ ಸಣ್ಣ ಸಣ್ಣ ಇರ್ತಾವ್ರಿ. ಆ ಬೀಜ ನಮಗೆ ಸುತ್ತಮುತ್ತ ಹೊಲ್ದಾಗಿಂದ ಬಂದು ನಮ್ಮ ಹೊಲ್ದಾಗ ಇರ್ತಾವ ಅಥವಾ ನಮ್ಮ ಹೊಲ್ದಾಗಿನ ಬೀಜ ಇರ್ತಾವ. ಅವೆಲ್ಲ ಏನಾಗಿಬಿಡ್ತಾವೆ, ನ್ಯೂಟ್ರಲೈಸ್ ಆಕಾವ. ನ್ಯೂಟ್ರಲೈಸ್ ಅಂದ್ರೆ ಅವು ಸತ್ತು ಬಿಡ್ತಾವ್ರಿ. ಇನ್ನು ಬೇವಿನ ಹಿಂಡಿ ಯಾಕೆ ಹಾಕ್ತೇವತ್ತಂದ್ರೆ ಬೇವಿನ ಹಿಂಡಿ ಭೂಮಿಗೆ ತಾಕತ್ತು ಕೊಡ್ತದೆ. ಆಮೇಲೆ ಭೂಮಿ ಕೈ ಇರೋದ್ರಿಂದ ರೋಗಗಳು ಮಿನಿಮಮ್ ಇಲ್ಲಾಂದ್ರೆ ಐವತ್ತರಿಂದ ಅರವತ್ತು ಪರ್ಸ್ ಪರ್ಸೆಂಟೇಜ ರೋಗಗಳು ಕಡಿಮೆ ಆಗ್ತಾವೆ ಸರ್. ಅದರ ದಶಿಂದ ನಾವು ಬೇವಿನ ಹಿಂಡಿ ಫಸ್ಟಿಗೆ ಅದು ಮಾಡ್ಕೊಂಡ್ಮ್ಯಾಗ ನಾವು ಮಿನಿಮಮ್ ಇಲ್ಲಾಂದ್ರೆ ಒಂದು ವಾರ ಅದು ನಾವು ಏನದು ಬೇವಿನ ಹಿಂಡಿ ಮತ್ತು ಸುಣ್ಣ ಎರಚಿದ ಒಂದು ವಾರದ ಮ್ಯಾಗ ನಾವು ಅದನ್ನು ಇದು ಮಾಡ್ಕೋಬೇಕು, ಏನು ಬಿತ್ತನೆ ಮಾಡ್ಕೋಬೇಕು. ಮಿನಿಮಮ್ ಹದಿನೈದು ದಿನ ಆದ್ರೆ ತುಂಬ ಬೆಟ್ರ್. ಒಂದು ವಾರದ ಮ್ಯಾಗ ಯಾಕಪ್ಪ ಅಂತಂದ್ರೆ ಸರ್, ಈಗ ನೋಡ್ರಿ, ಅದು ಬೇವಿನ ಹಿಂಡಿ ಮತ್ತು ಸುಣ್ಣದ ಅದು ಅಂಶ ಭೂಮಿಯಾಗಿರೋದ್ರಿಂದ ಯಾವುದೇ ಒಂದು ಬೀಜ ಹಾಕಿದ್ವು ಅಂದ್ರೆ ಆ ಬೀಜಕ್ಕೂ ಸಹಿತ ಸುಟ್ಟು ಬಿಡ್ತಾವ್ರಿ. ಅದಕ್ಕೆ ಬೆಟ್ರ್ ಏನಪ್ಪ ಅಂತಂದ್ರೆ ನಾವು ಮಿನಿಮಮ್ ಒಂದು ಹದಿನೈದು ದಿನ ಕಾಯಬೇಕು. ಇಲ್ಲಿದ್ರೆ ಏನು ಮಾಡ್ಬೇಕಂದ್ರೆ ಸಣ್ಣಗೆ ಸ್ಪ್ರಿಂಕ್ಲರ್ ಹಚ್ಚಿ ನಾವು ಬೇವಿನ ಹಿಂಡಿದು ಉಗಿದ ಮ್ಯಾಗ ಸಣ್ಣಗೆ ಸ್ಪ್ರಿಂಕ್ಲರ್ ಹಚ್ಚಿದ್ವು ಅಂದ್ರೆ ಅದು ನೀರಾಗಿ ಕರಗಿ ಎಲ್ಲ ಹೋಗ್ತದೆ. ಆಮೇಲೆ ಮುಂದೆ ಒಂದು ವಾರ ಆದ್ಮ್ಯಾಗ ನಾವು ಬಿತ್ತನೆ ಮಾಡ್ಬೋದು ಸರ್.
ಆಯ್ತು, thanks sir.